ರಿಪಬ್ಲಿಕ್ ಕನ್ನಡದಿಂದ ಪ್ರವೀಣ್ ಅಂತೇಳಿ ಸರ್ ಯಾವ್ದೇ ಒಂದು ಸಿನಿಮಾ ಸಕ್ಸಸ್ ಆಗ್ಬೇಕು ಅಂತ ಹೇಳಿದ್ರೆ ಆ ಕತೆ ಅಭಿನಯ ಎಷ್ಟು ಇಂಪಾರ್ಟೆಂಟ್ ಅದ್ರ ಜೊತೆಗೆ ಹಾಡುಗಳು ಕೂಡ ಅಷ್ಟೇ ಇಂಪಾರ್ಟೆಂಟ್ ಸೊ ಕಾಂತಾರ ಮೊದಲನೇ ಅಂದ್ರೆ ಪಾರ್ಟ್ ಟೂ ಅಲ್ಲಿ ಈಗಾಗಲೇ ಒಂದು ಹಾಡು ಸೂಪರ್ ಹಿಟ್ ಆಗಿತ್ತು ಸೊ ಕಾಂತಾರ ಪಾರ್ಟ್ ಒನ್ ಅಲ್ಲಿ ಯಾಕೆ ಹಾಡಿಲ್ಲ ಎನ್ನುವಂಥದ್ದು ನನ್ನನ್ನು ಸೇರಿದಂತೆ ಪ್ರೇಕ್ಷಕರ ಒಂದು ಒತ್ತಾಸೆ ಅಜನೀಶ್ ಅವ್ರ ಬಂದಿಲ್ಲ ಅಂದ್ರೆ ನೀವು ಯಾಕೆ ಯೋಚನೆ ಮಾಡಬೇಕು ಸೊ ಇನ್ನು ಕೆಲಸ ನಡೀತಾ ಇದೆ ಅಂದ್ರೆ ನಮಗೂ ಕೂಡ ಒಂದು ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು ಒಂಥರ ಫಸ್ಟ್ ಟೈಮ್ ಮಾಡಿದ ತರ ಯಾಕಂದ್ರೆ ಇಷ್ಟು ಆರ್ ಭಾಷೆಯಲ್ಲಿ ಭಾಷೆಯಲ್ಲಿ ಕಂಟೆಂಟ್ ನ ಕ್ರಿಯೇಟ್ ಇದೆಯಲ್ವಾ ಇಡೀ ತಂಡಕ್ಕೆ ನಾವೊಂದು ಒಂದು ಏಳು ಸಿನ್ಮಾ ಕೆಲಸ ಮಾಡಿದಾಗ ಒಂದು ಸಿನಿಮಾದ ಎಫರ್ಟ್ ಅಲ್ಲ ಇದು ಅಷ್ಟು ಕೆಲಸ ಇರುತ್ತೆ ಸೊ ಹಾಗಾಗಿ ಅಜನೀಶ್ ಅವ್ರಿಗೂ ಅಷ್ಟು ವರ್ಕ್ ಇತ್ತು ಒಂದು ಇನ್ನೊಂದು ನಮ್ಗೆ ನಾರ್ಮಲಿ ಏನಾಗುತ್ತೆ ಈ ಎಕ್ಸ್ಪೆಕ್ಟೇಷನ್ ಅಥವಾ ಓವರ್ ಹೈಕ್ ಮಾಡೋದ್ದು ಅಥವಾ ನಾವು ತುಂಬಾ ಕಂಟೆಂಟ್ ಗಳನ್ನ ಹೇಳ್ತಾ ಹೋಗುವಂಥದ್ದು ಅದು ಐ ತಿಂಕ್ ಸ್ಪಾಯ್ಲ್ ಮಾಡುತ್ತೇನೋ ಅನ್ನೋ ಥಾಟ್ ಕೂಡ ಇತ್ತು ಸೊ ಒಂದು ಟೀಸರ್ ಬಿಟ್ವಿ ಮೇಕಿಂಗ್ ವಿಡಿಯೋ ಬಿಟ್ವಿ ಸೊ ಟ್ರೈಲರ್ ಬಿಡೋದಕ್ಕೆ ವರ್ಷ ಮಾಡ್ತಿದ್ವಿ ಆಕ್ಚುಲಿ ಸೊ ಹಂಗಾಗಿ ಲಾಸ್ಟ್ಗೆ ಓಕೆ ಇದು ಇಂಟ್ರೆಸ್ಟಿಂಗ್ ಆಗಿರುತ್ತೆ ಇದನ್ನ ಬಿಡೋಣ ಇದ್ರ ಬಗ್ಗೆ ಒಂದು ಹೇಳಿದ್ರೆ ಚೆನ್ನಾಗಿರುತ್ತೆ ಥಾಟ್ ಅಲ್ಲಿ ಇದ್ವಿ ಅತಿಯಾಗಿ ಪಬ್ಲಿಸಿಟಿ ಮಾಡೋದು ಕೂಡ ಯೋಚನೆ ಇರಲಿಲ್ಲ ಆದ್ರೆ ಜನರಿಗೆ ತಲುಪಿಸಬೇಕು ಈ ಟೈಮಲ್ಲಿ ಬರ್ತೀವಿ ನಾವು ಸಿನಿಮಾವನ್ನ ಇನ್ವಿಟೇಷನ್ ಆಗಿ ಕೊಡಬೇಕು ಒಂದು ಟ್ರೈಲರ್ ಆಗಿ ಅನ್ನೋ ಥಾಟ್ ಇಟ್ಬಿಟ್ರೆ ಹಾಡುಗಳು ಮೋಸ್ಟ್ಲಿ ಬಿಡ್ತೀವಿ ಇಲ್ಲ ಅಂತಲ್ಲ ಅದೇ ವಿಜಯಣ್ಣ ಆವಾಗಲೇ ಹೇಳಿದಾಗ ಎಲ್ಲ ಎಲ್ಲ ಒಟ್ಟಾದಾಗ ಬೇರೆ ಹೀರೋ ಬೇರೆ ಡೈರೆಕ್ಟರ್ ಆಗಿದ್ರೆ ಸ್ವಲ್ಪ ಮ್ಯಾನೇಜ್ ಆಗ್ತಿತ್ತು ಅಂತ ಅನ್ಸುತ್ತೆ ಸೊ ಹಂಗಾಗಿ ಇಲ್ಲಿ ಇಡೀ ತಂಡ ನನಗೆ ಶೋಲ್ಡರ್ ಕೊಟ್ಕೊಂಡಿದ್ದರೂ ಕೂಡ ಎಲ್ಲ ಕಡೆಗೆ ಎಲ್ಲವನ್ನ ನೋಡಬೇಕಾಗತ್ತೆ ಬರುತ್ತೆ ಸಿನಿಮಾ ಗಿಂತ ಮುಂಚೆ ಹಾಡುಗಳು ಬರ್ಬೋದು ರಿಪಬ್ಲಿಕ್ ಕನ್ನಡದಿಂದ ಪ್ರವೀಣ್ ಅಂತೇಳಿ ಸರ್ ಯಾವ್ದೇ ಒಂದು ಸಿನಿಮಾ ಸಕ್ಸಸ್ ಆಗ್ಬೇಕು ಅಂತ ಹೇಳಿದ್ರೆ ಆ ಕತೆ ಅಭಿನಯ ಎಷ್ಟು ಇಂಪಾರ್ಟೆಂಟ್ ಅದ್ರ ಜೊತೆಗೆ ಹಾಡುಗಳು ಕೂಡ ಅಷ್ಟೇ ಇಂಪಾರ್ಟೆಂಟ್ ಸೊ ಕಾಂತಾರ ಮೊದಲನೇ ಅಂದ್ರೆ ಪಾರ್ಟ್ ಟೂ ಅಲ್ಲಿ ಈಗಾಗಲೇ ಒಂದು ಹಾಡು ಸೂಪರ್ ಹಿಟ್ ಆಗಿತ್ತು ಸೊ ಕಾಂತಾರ ಪಾರ್ಟ್ ಒನ್ ಅಲ್ಲಿ ಯಾಕೆ ಹಾಡಿಲ್ಲ ಎನ್ನುವಂಥದ್ದು ನನ್ನನ್ನು ಸೇರಿದಂತೆ ಪ್ರೇಕ್ಷಕರ ಒಂದು ಒತ್ತಾಸೆ ಅಜ್ನೀಶ್ ಅವ್ರ ಬಂದಿಲ್ಲ ಅಂದ್ರೆ ನೀವು ಯಾಕೆ ಅಂತ ಯೋಚನೆ ಮಾಡಬೇಕು ಸೊ ಇನ್ನು ಕೆಲಸ ನಡೀತಾ ಇದೆ ಅಂದ್ರೆ ನಮಗೂ ಕೂಡ ಒಂದು ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು ಒಂಥರ ಫಸ್ಟ್ ಟೈಮ್ ಸಿನಿಮಾ ಮಾಡಿದ ತರನೇ ಯಾಕಂದ್ರೆ ಇಷ್ಟು ಆರ್ ಭಾಷೆಯಲ್ಲಿ ಭಾಷೆಯಲ್ಲಿ ಕಂಟೆಂಟ್ ನ ಕ್ರಿಯೇಟ್ ಇದೆಯಲ್ವಾ ಇಡೀ ತಂಡಕ್ಕೆ ನಾವೊಂದು ಒಂದು ಏಳು ಸಿನಿಮಾ ಕೆಲಸ ಮಾಡಿದಾಗ ಒಂದು ಸಿನಿಮಾದ ಎಫರ್ಟ್ ಅಲ್ಲ ಇದು ಅಷ್ಟು ಕೆಲಸ ಇರುತ್ತೆ ಸೊ ಹಾಗಾಗಿ ಅಜನೀಶ್ ಅವ್ರಿಗೂ ಅಷ್ಟು ವರ್ಕ್ ಇತ್ತು ಒಂದು ಇನ್ನೊಂದು ನಮಗೆ ನಾರ್ಮಲಿ ಏನಾಗುತ್ತೆ ಈ ಎಕ್ಸ್ಪೆಕ್ಟೇಷನ್ ಅಥವಾ ಓವರ್ ಹೈಕ್ ಮಾಡೋಂಥದ್ದು ಅಥವಾ ನಾವು ತುಂಬಾ ಕಂಟೆಂಟ್ ಹೇಳ್ತಾ ಹೋಗುವಂತದ್ದು ಅದು ಐ ತಿಂಕ್ ಸ್ಪಾಯ್ಲ್ ಮಾಡುತ್ತೇನೋ ಅನ್ನೋ ಥಾಟ್ ಕೂಡ ಇತ್ತು ಸೊ ಒಂದು ಟೀಸರ್ ಬಿಟ್ವಿ ಮೇಕಿಂಗ್ ವಿಡಿಯೋ ಬಿಟ್ವಿ ಸೊ ಟ್ರೈಲರ್ ಬಿಡೋದಕ್ಕೆ ಯೋಚನೆ ಮಾಡ್ತಿದ್ವಿ ಆಕ್ಚುಲಿ ಸೊ ಹಂಗಾಗಿ ಲಾಸ್ಟ್ ಓಕೆ ಇದು ಇಂಟ್ರೆಸ್ಟಿಂಗ್ ಆಗಿರುತ್ತೆ ಇದನ್ನ ಬಿಡೋಣ ಇದ್ರ ಬಗ್ಗೆ ಒಂದು ಹೇಳಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಥಾಟ್ ಅಲ್ಲಿ ಇದ್ವಿ ಅತಿಯಾಗಿ ಪಬ್ಲಿಸಿಟಿ ಮಾಡೋದು ಕೂಡ ಯೋಚನೆ ಇರಲಿಲ್ಲ ಆದ್ರೆ ಜನರಿಗೆ ತಲುಪಿಸಬೇಕು ಈ ಟೈಮಲ್ಲಿ ಬರ್ತೀವಿ ನಾವು ಸಿನಿಮಾವನ್ನ ಇನ್ವಿಟೇಷನ್ ಆಗಿ ಕೊಡ್ಬೇಕು ಒಂದು ಟ್ರೈಲರ್ ಆಗಿ ಅನ್ನೋ ಥಾಟ್ ಇಟ್ಬಿಟ್ರೆ ಹಾಡುಗಳು ಮೋಸ್ಟ್ಲಿ ಬಿಡ್ತೀವಿ ಇಲ್ಲ ಅಂತಲ್ಲ ಅದೇ ವಿಜಯಣ್ಣ ಅವಾಗ್ಲೇ ಹಾಗೆ ಎಲ್ಲ ಎಲ್ಲ ಒಟ್ಟಾದಾಗ ಬೇರೆ ಹೀರೋ ಬೇರೆ ಡೈರೆಕ್ಟರ್ ಆಗಿದ್ರೆ ಸ್ವಲ್ಪ ಮ್ಯಾನೇಜ್ ಆಗ್ತಿತ್ತು ಅಂತ ಅನ್ಸುತ್ತೆ ಸೊ ಹಂಗಾಗಿ ಇಲ್ಲಿ ಇಡೀ ತಂಡ ನನಗೆ ಶೋಲ್ಡರ್ ಕೊಟ್ಕೊಂಡಿದ್ದರೂ ಕೂಡ ಎಲ್ಲ ಕಡೆ ಎಲ್ಲವನ್ನ ನೋಡಬೇಕಾಗತ್ತೆ बरे सिनेमालिस मुंचे हाड डॉक्टर